ಈ ದೀಪಾವಳಿ ಹಬ್ಬದ ಹಿನ್ನೆಲೆ ಪ್ರಮುಖ ಕಾರು ತಯಾರಿಕಾ ಕಂಪನಿಗಳು ಗ್ರಾಹಕರಿಗೆ ಆಕರ್ಷಕ ಕೊಡುಗೆಗಳನ್ನ ನೀಡ್ತಾ ಇವೆ. ಏಳು ಲಕ್ಷದವರೆಗೆ ರಿಯಾಯಿತಿಯನ್ನ ಘೋಷಿಸಿರುವುದು ಕಾರು ಖರೀದಿದಾರರಲ್ಲಿ ಉತ್ಸಾಹವನ್ನ ಮೂಡಿಸಿದೆ. Maruti Suzuki, Tata Motors, Kia, Hyundai, Honda ಮತ್ತು ರೆನಾಲ್ಟ್ ಮುಂತಾದ ಕಂಪನಿಗಳು ನಗದು ರಿಯಾಯಿತಿ, ವಿನಿಮಯ ಬೋನಸ್, ಕಾರ್ಪೊರೇಟ್ ಸೌಲಭ್ಯ ಮತ್ತು ಇತರೆ ಕೊಡುಗೆಗಳು ಸೇರಿದಂತೆ ಬಂಪರ್ ಆಫರ್ಗಳನ್ನ ಪ್ರಕಟಿಸಿವೆ. ಮಾರುತಿ ಸುಜುಕಿ ವಿಶೇಷ ಆಫರ್ಸ್ಗಳನ್ನ ಗಮನಿಸೋದಾದ್ರೆ ಗ್ರ್ಯಾಂಡ್ ವಿರಾಟ ಒಂದು ಲಕ್ಷದ ಎಂಬತ್ತು ಸಾವಿರ ರಿಯಾಯಿತಿ ಜೊತೆಗೆ ಸ್ಟ್ರಾಂಗ್ ಹೈಬ್ರಿಡ್ ಪೆಟ್ರೋಲ್ ಸಿಎನ್ಜಿ ಇದೆ. ಇನ್ನು ಬಲೆನೋ ಡೆಲ್ಟಾ ಎಎಂಟಿ ಒಂದು ಲಕ್ಷದ ಐದು ಸಾವಿರ ರಿಯಾಯಿತಿ, ವ್ಯಾಗನ್ ಆರ್ ಐವತ್ತೇಳು ಸಾವಿರದ ಐದುನೂರು ರಿಯಾಯಿತಿ, Alto K ten, Celerio, Swift, Eeco ನಲವತ್ತೆರಡು ಸಾವಿರದಿಂದ ಐವತ್ತೆರಡು ಸಾವಿರದ ಐದುನೂರರವರೆಗೆ ರಿಯಾಯಿತಿ ಇದೆ. ಇನ್ನು ಟೂರ್ ಮಾದರಿಗಳು H one, H three, V ಮತ್ತು ಎಂ ಹದಿನೈದು ಸಾವಿರದಿಂದ ಅರವತ್ತೈದು ಸಾವಿರದ ಐದುನೂರರವರೆಗೆ ರಿಯಾಯಿತಿ ಇದೆ. ಇನ್ನು ಏರ್ಟಿಗಾ, ಡಿಸೈರ್, ಬ್ರೇಜಾ ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರವರೆಗೆ ರಿಯಾಯಿತಿ ಇದೆ. ಇನ್ನು ಟಾಟಾ ಮೋಟಾರ್ಸ್ ದೀಪಾವಳಿಯ ಕೊಡುಗೆಗಳು ಟಿಯಾಗೋ ಇಪ್ಪತ್ತೈದು ಸಾವಿರ ಜೊತೆಗೆ ಹತ್ತು ಸಾವಿರ ನಗದು, ಹದಿನೈದು ಸಾವಿರ ವಿನಿಮಯ. ಇನ್ನು ಟೈಗೋರ್, ನೆಕ್ಸಾನ್ ಮೂವತ್ತು ಸಾವಿರದವರೆಗೆ ರಿಯಾಯಿತಿ ಇದೆ. ಪಂಚ್ ಇಪ್ಪತ್ತು ಸಾವಿರ ರಿಯಾಯಿತಿ, ಕರ್ವ್ ನಲವತ್ತು ಸಾವಿರ ರಿಯಾಯಿತಿ, ಹ್ಯಾರಿಯಸ್ ಸಫಾರಿ ಐವತ್ತು ಸಾವಿರವರೆಗೆ ರಿಯಾಯಿತಿ ಇದೆ. ಜೊತೆಗೆ ಇಪ್ಪತ್ತೈದು ಸಾವಿರ ನಗದು ಮತ್ತು ಇಪ್ಪತ್ತೈದು ಸಾವಿರ ವಿನಿಮಯ ಇದೆ. ಇನ್ನು ಕಿಯಾ ಹಬ್ಬದ ಸಡಗರ ಜೋರಾಗಿದೆ. ಸೊನೆಟ್ ನಲವತ್ತೈದು ಸಾವಿರ ಜೊತೆಗೆ ಹತ್ತು ಸಾವಿರ ನಗದು ಮತ್ತು ಇಪ್ಪತ್ತು ಸಾವಿರ ವಿನಿಮಯ, ಹದಿನೈದು ಸಾವಿರ ಕಾರ್ಪೊರೇಟ್ ಇದೆ. ಇನ್ನು ಸೆಲ್ಟೋಸ್ ಎಪ್ಪತ್ತೈದು ಸಾವಿರವರೆಗೆ ಕೊಡುಗೆ ಇದೆ. ಸೈರೋಸ್ ಕಾರ್ನವಲ್ ಮತ್ತೆ ಎಂಬತ್ತೈದು ಎಂಬತ್ತು ಸಾವಿರದಿಂದ ಒಂದು ಲಕ್ಷದ ಹದಿನೈದು ಸಾವಿರವರೆಗೆ ರಿಯಾಯಿತಿ ಇದೆ. ಇನ್ನು ಹೋಂಡಾ, ರೆನಾಲ್ಟ್ ಕೂಡ ದೀಪಾವಳಿಯ ಆಫರ್ ಅನ್ನ ನೀಡಿದೆ. ದೀಪಾವಳಿಯ ಈ ಹಬ್ಬದ ಸಡಗರದಲ್ಲಿ ಹೊಸ ಕಾರು ಖರೀದಿಗೆ ಯೋಜಿಸ್ತಾ ಇರುವಂತಹ ಇದು ಅತ್ಯುತ್ತಮ ಅವಕಾಶ ಅಂತಾನೆ ಹೇಳ್ಬೋದು. ಇನ್ನು ಆದ್ರೆ ಎಲ್ಲ ಆಫರ್ಗಳು ಆಯ್ದ ಡೀಲರ್ಗಳು ಮತ್ತು ರೂಪಾಂತರಗಳಿಗೆ ಮಾತ್ರ ಅನ್ವಯವಾಗಬಹುದು. ಖರೀದಿಗೆ ಮುನ್ನ ಸ್ಥಳೀಯ ಶೋರೂಮ್ನಲ್ಲಿ ಅಧಿಕೃತ ಮಾಹಿತಿಯನ್ನ ಪರಿಶೀಲಿಸುವುದು ಉತ್ತಮವಾಗಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.